ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. February 10ನೇ ತಾರೀಕು ನಮ್ಮ ವಾಸ್ತು ಕ್ಲಾಸಸ್ ಇರ್ತಕ್ಕಂಥದ್ದು. ಆಸಕ್ತಿ ಇರೋರು ಜಾಯ್ನ್ ಆಗಿ. ಹಾಗೆ 2025 ಬರ್ತಾ ಇದೆ, ಇನ್ನು ಕೆಲವು ದಿವಸಗಳು ಮಾತ್ರ ಬಾಕಿ ಇದೆ ಹೊಸ ಕ್ಯಾಲೆಂಡರ್ ವರ್ಷಕ್ಕೆ. 2025 ಅಂದರೆ 9ರ ಆಧಿಪತ್ಯ, ಮಂಗಳನ ಆಧಿಪತ್ಯ ಬರ್ತಕ್ಕಂಥದ್ದು. ಹಾಗೆ ಇವತ್ತು 6ರಲ್ಲಿ ಹುಟ್ಟಿರ್ತಕ್ಕಂಥವ್ರು, ಅಂದರೆ 6 ಸೀರೀಸಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರ್ಯಾರು? 6, 15, 24ರಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು 6 ಸೀರೀಸ್ ಅಂತ ಹೇಳ್ತೀವಿ. ಇವರ ಬಗ್ಗೆ ಹೇಗಿದೆ ನಮ್ಮ 2025 ಅದು ನೋಡೋಕ್ಕಿಂತ ಮುಂಚೆ ಮೊದಲು 6ರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಯಾರ್ಯಾರು 6ನೇ ತಾರೀಕು ಹುಟ್ಟಿರ್ತಾರೆ ಅವ್ರಿಗೆ ಯಾವಾಗಲೂ ಕೂಡ ಅವ್ರ ಮನಸ್ಸಲ್ಲಿ ನಾನು ಯಾವಾಗಲೂ ಕೂಡ ಒಂದು ಕ್ಲೀನ್ ಇಮೇಜಲ್ಲಿ ಇರಬೇಕು ಅನ್ನೋದು ಆಸೆ. ಕ್ಲೀನ್ ಇಮೇಜ್ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅಂದರೆ ನಮ್ಗೆ ಯಾವುದರಲ್ಲೂ ನಮಗೆ ಬೆರಳು ತೋರಿಸ್ಬಾರ್ದು. ನೀನು ಇಂಥ ವಿಚಾರದಲ್ಲಿ ಸ್ವಲ್ಪ ನೆಗೆಟಿವ್ ಇದೆಯಾ, ಇಂಥ ವಿಚಾರದಲ್ಲಿ ನೀನು ಸ್ವಲ್ಪ ಸಮಸ್ಯೆ ಇದೆ, ಈ ರೀತಿ ಇರ್ತಕ್ಕಂಥ ವಿಚಾರಗಳಲ್ಲಿ ಕ್ಲೀನ್ ಇಮೇಜ್ ಇಟ್ಕೊಳ್ತಾರೆ, ಕ್ಲೀನ್ ಇಮೇಜ್. ಹಾಗೆ ಈ 6 ಸೀರೀಸಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಕಷ್ಟು ಜನ ಫ್ರೆಂಡ್ಸ್ ಮಾಡ್ಕೊಳ್ತಾರೆ. ಮತ್ತು ಓಲ್ಡ್ ಕಾಂಟ್ಯಾಕ್ಟ್ಸ್ ಅಂತ ನಾವೇನು ಹೇಳ್ತೀವಿ, ಹಳೇ ಸ್ನೇಹವನ್ನು ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ಅವ್ರು 20 ವರ್ಷದ ಫ್ರೆಂಡ್ ಅವ್ರಿಗೆ ಗೊತ್ತು, 30 ವರ್ಷದ ಫ್ರೆಂಡ್ ಇವಾಗಲೂ ಟಚ್ಚಲ್ಲಿದ್ದಾರೆ. ಆ ರೀತಿ ಇರ್ತಕ್ಕಂಥ ಒಂದು ಮನೋಭಾವ ಉಳ್ಳರ್ತಕ್ಕಂಥವ್ರು 6 ಸೀರೀಸ್ ಅವರು. ಹಾಗೆ ಯಾವ್ದಾದ್ರು ಒಂದು ಕೆಲಸ ಕೊಟ್ಟರೆ ಪರಿಪೂರ್ಣವಾಗಿ ಅದು ಮುಗಿಸೋವರೆಗೂ ಬಿಡದೇ ಇರತಕ್ಕಂಥದ್ದೇ 6 ಸೀರೀಸ್ ಅವರು. 6 ಸೀರೀಸ್ ಯಾರಿರ್ತಾರೆ, ಏನೋ ಒಂದು ಟಾಸ್ಕ್ ಕೊಟ್ಟರೆ they have to complete it, 100% close, fit, forget, ಆ ರೀತಿ ಇರ್ತಕ್ಕಂಥವ್ರು. ಹಾಗೆ 6ನೇ ತಾರೀಕು ಹುಟ್ಟಿರೋರಿಗೆ, 6ನೇ ಸೀರೀಸಲ್ಲಿ ಹುಟ್ಟಿರೋರಿಗೆ ಸ್ವಲ್ಪ ತುಂಬ ಜನಕ್ಕೆ ಅಟ್ರಾಕ್ಟಿವ್ ಪರ್ಸನಾಲಿಟಿ ಇರುತ್ತೆ ಅಂತ ಹೇಳ್ತಾರೆ. ತುಂಬ ಜನ ಒಂದು ಆಲ್ಮೋಸ್ಟ್ 70-80% ತುಂಬ ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ, ಹೆಚ್ಚು ಎನಿಮೀಸ್ನ ಮಾಡ್ಕೊಳ್ಳಲ್ಲ. ಎಲ್ಲನೂ ಸ್ವಲ್ಪ ಏನೇ ತರ್ಕ ಬಂದರೂ ತರ್ಕದಲ್ಲಿ ಮಾತಾಡ್ತಾರೆ, ಬಟ್ ಆದರೆ ಬೇಗ ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ತಾರೆ. ಶತ್ರುಗಳನ್ನು ಭಾಳ ಕಮ್ಮಿ ಇರ್ತಕ್ಕಂಥ ಸಂಖ್ಯೆ 6 ಸೀರೀಸ್ ಒಂದೇ, 6 ಸೀರೀಸ್ ಒಂದೇ ಅತ್ಯಂತ ಕಮ್ಮಿ ಇರ್ತಕ್ಕಂಥದ್ದು. ಹಾಗೆ ಜೀವನದಲ್ಲಿ ಯಾವ್ದಾದ್ರು ಒಂದು ಲೈನ್ ಇಟ್ಕೊಂಡ್ರೆ ಜನರಲಿ ಭಾಳಷ್ಟು ವರ್ಷಗಳು ಅದೇ ವೃತ್ತಿಲಾಗು ಆದರೂ ಆಗಲಿ ಅಥವಾ ಅದೇ ಲೈನು ಭಾಳಷ್ಟು ದಿವಸ ಮಾಡ್ತಾರೆ. ನಾವು ಕೇಳಿದ್ದೀವಿ, ಅವರೇನೋ ಕನ್ಸ್ಟ್ರಕ್ಷಲ್ಲಿದ್ದರು, ಇವಾಗ ಸದ್ಯಕ್ಕೆ ಬೇರೆ ಏನೋ ಡ್ರೈವಿಂಗಲ್ಲಿದ್ದಾರೆ, ಈಗ ಡ್ರೈವಿಂಗ್ ಬಿಟ್ಟು ಮತ್ತೆ ಯಾವುದೋ ಅಂಗಡಿ ಹಾಕಿದ್ದಾರೆ, ಒಂಥರ ಮಲ್ಟಿ ಮಲ್ಟಿ ಮಾಡ್ತಾರೆ. ಆದರೆ 6 ಸೀರೀಸ್ ಅವರು ಸಾಮಾನ್ಯವಾಗಿ ಏಕೆಂದರೆ ಅದು ಡೆಸ್ಟಿನಿ ನಂಬರು, ಸೋಲ್ ನಂಬರೆಲ್ಲ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗುತ್ತೆ. ಸಾಮಾನ್ಯವಾಗಿ ಒಂದು ಹಾದಿನ ಇಟ್ಕೊಂಡ್ರೆ ಆ ಹಾದಿನ ಬದಲಾಯಿಸೋದು ಅಷ್ಟು ಸುಲಭ ಅಲ್ಲ ಅವ್ರದ್ದು. ಹಾಗೆ ಫ್ಯಾಮಿಲಿ ಲೈಫ್ ಅಂದರೆ ಭಾಳ ಇಷ್ಟ ಅವ್ರಿಗೆ. ಫ್ಯಾಮಿಲಿ ಲೈಫ್, ಫ್ಯಾಮಿಲಿ ಅಂದರೆ ತುಂಬಾ ಇಷ್ಟ ಅವರಿಗೆ. ಏನು ಬೇಕಾದ್ರೂ ಮಾಡ್ತಕ್ಕಂಥ ಒಂದು ಶಕ್ತಿ ಉಳ್ಳವರು, ಎಂಥ ವಿಚಾರದಲ್ಲೂ ಇರ್ತಕ್ಕಂಥ ಶಕ್ತಿ ಇರೋರು. ಹಾಗೆ ಈ 6 ಸೀರೀಸಲ್ಲಿರೋರು ಸಾಮಾನ್ಯವಾಗಿ ಭಾಳಷ್ಟು ಆರೋಗ್ಯವಂತರಾಗಿರ್ತಾರೆ, ಅನ್ಲೆಸ್ ಲೈಫ್ ಸ್ಟೈಲ್ ಏನಾದರೂ ಸ್ವಲ್ಪ ಸಮಸ್ಯೆ ಮಾಡಿಕೊಂಡಿದ್ರೆ. ಆದರೆ ಒಂದು ಅವರಿಗೆ ಒಂದು ವಿಚಾರ ಏನು ಅಂತಂದರೆ, ಯಾವುದಕ್ಕಾರು ಒಂದಕ್ಕೆ ದಾಸನಾಗಿರ್ತಾರೆ. ಒಂದು ಹಾಡು ಹೇಳೋದಿರ್ಬೋದು, ಒಂದು ಎಲ್ಲಡಿಕೆ ಹಾಕೋದಿರ್ಬೋದು, ಒಂದು ಸಿಗರೇಟ್ ಇರ್ಬೋದು, ಅಥವಾ ಒಂದು ಪಾನ್ ಪರಾಗಿರ್ಬೋದು, ಒಂದು ಕುಡಿತಕ್ಕಿರ್ಬೋದು, ಒಂದಕ್ಕೆ ಯಾವುದಕ್ಕೋ ಒಂದಕ್ಕೆ ದಾಸನಾಗಿರ್ತಾರೆ. ಅದು ಕೆಟ್ಟದ್ದು ಒಳ್ಳೆಯದು ಅದು ಪರ್ಸ್ನಲ್ ಆಮೇಲೆ. ಆದರೆ ಒಂಥರ ಅಡಿಕ್ಷನ್ ಅಂತ ಕರೀತಕ್ಕಂಥ ಒಂದು ವಿಚಾರ ಈ 6 ಸೀರೀಸಲ್ಲಿರುತ್ತೆ. ಹಾಗೆ 6 ಶುಕ್ರ ಅಂತ ನಾವು ಹೇಳಿದ ತಕ್ಷಣವೇ ಒಂದು ತಿಳ್ಕೊಬೇಕು, ಈ ಶುಕ್ರ ಆಗಿದ್ದ ತಕ್ಷಣವೇ ತುಂಬ ಚೆನ್ನಾಗಿ ಸ್ಟೈಲಾಗಿರ್ತಾರೆ ಅನ್ನೋದಕ್ಕಲ್ಲ. 6 ಸೀರೀಸ್ ಅವರು ಸಾಮಾನ್ಯವಾಗಿ ನೋಡಿ ಸಿಂಪಲ್ ಲಿವಿಂಗಲ್ಲಿರ್ತಾರೆ. ಸಿಂಪಲ್ ಬಟ್ಟೆ ಸಾಕು, ಒಂದಷ್ಟು ತೋರಿಸುವಂಥವು ಅಷ್ಟೇ. ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ, 6 ಅಂದರೆ ಶುಕ್ರ, 15 ಅಂದರೆ ಶುಕ್ರ, 24 ಅಂದರೆ ಶುಕ್ರ. ನೋ, ತುಂಬ ಸಿಂಪಲ್ ಬಟ್ಟೆ ಹಾಕ್ಕೊಳ್ತಕ್ಕಂಥ 1 to 9 ತಗೊಂಡ್ರೆ 6 ಸೀರೀಸ್ ಅವರೇ ಫಸ್ಟು. ಶುಕ್ರ ಅಂದರೆ ಸಖತ್ ಸೆಂಟ್ ಗಿಂಟೆಲ್ಲ ಹಾಕ್ಬೇಕಲ್ಲ ಸರ್, ನೋ, ಬರಲ್ಲ. ಸಾಮಾನ್ಯವಾಗಿ ನಾನು ಹೇಳ್ತಾ ಇರೋದು ಆ್ಯಸ್ ಎ ಲಾರ್ಜರ್ ಪಿಕ್ಚರ್. ಈ 1 to 9 ಅನ್ನೋ ನಂಬರ್ನ ನಾವು ಲಾರ್ಜರ್ ಪಿಕ್ಚರ್ ತೊಗೊಂಡಾಗ ಒಂದು ಸಮೂಹ ಅಂತ ತೊಗೊಂಡು ಮಾಡ್ತೀವಿ. ಅದರಲ್ಲಿ ಒಂದು 10-15% ಇಲ್ಲ ಅಂತ ಹೇಳ್ಬೋದು. ನೀವು ಹೇಳಿರೋದ್ರಲ್ಲಿ ಯಾವುದೂ ಇಲ್ಲ ಅಂತ ಹೇಳ್ಬೋದು, ಬರ್ಬೋದು. ಯಾಕಂದರೆ ಡೆಸ್ಟಿನಿ ನಂಬರ್ ಚೇಂಜ್ ಆಗುತ್ತೆ, ಸೋಲ್ ನಂಬರ್ ಚೇಂಜ್ ಆಗುತ್ತೆ. ಆದರೆ ಮೂಲಾಂಕ ಅಂತ ನಾವೇನು ಕರಿತೀವಿ, ಮೂಲಾಂಕ್ of 6 vibration, 6 series as a whole, ನಾ ಹೇಳಿರ್ತಕ್ಕಂಥ ಗುಣಲಕ್ಷಣಗಳು ಬಹುತೇಕ ಇರುತ್ತೆ. ಹಿಂದಿನ ದಿನಗಳಲ್ಲಿ ಹೇಳ್ಕೊಂಡು ಬಂದಿರತಕ್ಕಂಥ 1 series, 2 series, 3 series, 4 series, 5 series, ಇವತ್ತು 6 ಸೀರೀಸಲ್ಲಿ ಬಹುತೇಕ ಒಂದು ಲಾರ್ಜರ್ ಗ್ರೂಪ್ನ ತಗೊಂಡು ಇಷ್ಟು ಲಾರ್ಜರ್ ಗ್ರೂಪಲ್ಲೂ ಬಹುತೇಕ ಜನ ಬಂದಿರತಕ್ಕಂಥ ಕ್ಯಾರೆಕ್ಟರಿಸ್ಟಿಕ್ಸ್ನ ನಾವು ಹಾಕ್ಕೊಳ್ತೀವಿ ಹೊರತು 100 out of 100% ಹೇಳಲ್ಲ. ಬಟ್ ನಾವು ಹೇಳಿರ್ತಕ್ಕಂಥ ಕ್ಯಾರೆಕ್ಟರಿಸ್ಟಿಕ್ಸು 80% ಸ್ಟ್ರೈಕ್ ಆಗುತ್ತೆ, 80% ಸ್ಟ್ರೈಕ್ ಆಗುತ್ತೆ.
ಸೊ ಇಷ್ಟು ಈ 6 ಇರ್ತಕ್ಕಂಥ ಗುಣಲಕ್ಷಣಗಳು. ಜೀವನದಲ್ಲಿ ಭಾಳಷ್ಟು ಆದರ್ಶ ಇಟ್ಕೊಂಡಿರ್ತಾರೆ, ಬದುಕಬೇಕು, ಜೀವನನ ಚೆನ್ನಾಗಿ ಸಾಧಿಸಬೇಕು. ಸೋಷಿಯಲ್ ವರ್ಕಲ್ಲಿ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ. ಸೋಷಿಯಲ್ ವರ್ಕು, ಈ ಪೊಲಿಟಿಕಲ್ ವಿಚಾರದಲ್ಲಿ, ಸೋಷಿಯಲ್ ವಿಚಾರದಲ್ಲಿ, ಫಿಲಾಂಥ್ರೋಪಿ ಅಂತ ನಾವು ಹೇಳ್ತೀವಿ, ಭಾಳಷ್ಟು ಇಷ್ಟಪಡ್ತಾರೆ. ಓಕೆ, ಇದು ಒಂದು ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಲೆಕ್ಕ. ಹಾಗೆ 2025 ಹೊಸ ವರ್ಷ, ಈ 6 ಸೀರೀಸ್ 6, 15, 24ರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಹೇಗಿದೆ? Actually start of the year ಅಷ್ಟು ಚೆನ್ನಾಗಿಲ್ಲ. ಸ್ಟಾರ್ಟ್ ಆಫ್ the month ಅಂತ ನಾವು ಹೇಳ್ತೀವಿ. ಜನವರಿಲಿ ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಗೊಂದಲದಲ್ಲಿರ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ಫೆಬ್ರವರಿಲಿ ಹಣಕಾಸು ವಿಚಾರದಲ್ಲಿ ಸಾಕಷ್ಟು ಹೊಡೆದಾಟ ಮಾಡ್ತಕ್ಕಂಥದ್ದು, ದುಡ್ಡುಗೋಸ್ಕರ ಸ್ವಲ್ಪ ಟೈಟ್ ಆಗ್ತಕ್ಕಂಥದ್ದು, ಅಥವಾ ದುಡ್ಡು ಬಂದಿರೋದನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಸ್ವಲ್ಪ ಹೆಚ್ಚಾಗಿ ಫೆಬ್ರವರಿಲಿ ಬರುತ್ತೆ. ಮಾರ್ಚಲ್ಲಿ ಸಿಕ್ಕಾಪಟ್ಟೆ ಖುಷಿಯಾಗಿರ್ತಕ್ಕಂಥದ್ದು, ಲವಲವಿಕೆಯಿಂದ ಇರ್ತಕ್ಕಂಥದ್ದು, ಜೋಶಲ್ಲಿರ್ತಕ್ಕಂಥದ್ದು, ಒಂಚೂರು ಗಲಾಟೆಲಿರ್ತಕ್ಕಂಥದ್ದು, ವೈಬ್ರೇಷನ್ ಆಗಿರ್ತಕ್ಕಂಥದ್ದು ಮಾರ್ಚಲ್ಲಿ ತೋರಿಸುತ್ತೆ. ಏಪ್ರಿಲಲ್ಲಿ ಹೊಸ ವಿಚಾರ, ನ್ಯೂ ಸ್ಟಾರ್ಟ್, ನ್ಯೂ ಬಿಗಿನಿಂಗ್ ಏನಾರು ಅಂದ್ಕೊಂಡಿದ್ರೆ, ಅಥವಾ ಈ ವರ್ಷದಲ್ಲಿ ಅಂದರೆ 2025ರಲ್ಲಿ ಏನಾರು ಹೊಸತನದ್ದು ನೀವೇನಾದ್ರು ಮಾಡಿದ್ರೆ ಅದು ಏಪ್ರಿಲ್ ಮಂತಲ್ಲೇ ಆಗಿರ್ತಕ್ಕಂಥದ್ದು ಅಂತ ಕಂಡು ಬರ್ತಾ ಇದೆ. ಹಾಗೆ ಏನಾದ್ರು fresh start, April will be very good. ನಾನೇನೋ ಸ್ಟಾರ್ಟ್ ಮಾಡ್ತೇನೆ 2025, ಯಾವಾಗ ಸ್ಟಾರ್ಟ್ ಮಾಡೋದು? April will be the best. ಮೇಯಲ್ಲಿ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬ್ ಆಗ್ತಕ್ಕಂಥದ್ದು, ಯಾರಿಂದಾದರೂ ಒಂದು ಸ್ವಲ್ಪ ಮಾನಸಿಕವಾಗಿ ಡಿಸ್ಟರ್ಬ್ ಆಗ್ತಕ್ಕಂಥದ್ದು, ಯಾರಿಂದಾದರೂ ಕೂಡ ಒಂದು ಸ್ವಲ್ಪ ಎಮೋಷ್ನಲಿ ಅಟ್ಯಾಚ್ಮೆಂಟ್ ಅಥವಾ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು, ಪಾಸಿಟಿವ್ ಎಮೋಷ್ನಲ್ಲು ನೆಗೆಟಿವ್ ಎಮೋಷ್ನಲ್ ಎರಡೂ ಮಿಕ್ಸ್ ಆಗ್ತಕ್ಕಂಥದ್ದು ಸ್ವಲ್ಪ ನಾವು ಮೇಯಲ್ಲಿ ನೋಡ್ತೀವಿ. ಜೂನಲ್ಲಿ ಅನೇಕ ವಿಚಾರಗಳು, ಹೊಸ ವಿಚಾರಗಳು ಬರ್ತಕ್ಕಂಥದ್ದು, ಅನೇಕ ಜನರು ಫ್ರೆಂಡ್ಸ್ ಆಗ್ತಕ್ಕಂಥದ್ದು, ಹೊಸ ಕಲಿಕೆ ಬರ್ತಕ್ಕಂಥದ್ದು, ಏನೋ ನಾನು ಹೊಸದು ಕಲಿತೆ ಅಂತಕ್ಕಂಥ ಒಂದು ವಿಚಾರ ಜೂನಲ್ಲಿ ಬರ್ತಕ್ಕಂಥದ್ದು. ಜುಲೈಯಲ್ಲಿ ಸ್ವಲ್ಪ ಸಾಧಾರಣವಾಗಿ ಹೋಗುತ್ತೆ, ಯಾವುದೇ ರೀತಿಯ ಒಂದು ಅಪ್ಪು ಇಲ್ಲ ಡೌನು ಇಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಸಾಧಾರಣವಾಗಿ ಹೋಗುತ್ತೆ. ಸ್ವಲ್ಪ ಹೊಸ ಪದಾರ್ಥಗಳನ್ನು ತೊಗೊಳಕ್ಕೆ ಈ ಜುಲೈಯಲ್ಲಿ ಸಾಕಷ್ಟು ಹೆಲ್ಪ್ ಆಗುತ್ತೆ. ಜುಲೈಯಲ್ಲಿ ಹೊಸ ಪದಾರ್ಥಗಳು ತೊಗೊಳ್ತಕ್ಕಂಥದ್ದು ಹೆಲ್ಪ್ ಆಗುತ್ತೆ.
ಆಗಸ್ಟು ಭಾಳ ಅದ್ಭುತವಾಗಿರ್ತಕ್ಕಂಥದ್ದು, ಏನೋ ಒಂದು ಹೊಸತನ ಬರ್ತಕ್ಕಂಥದ್ದು. ಹೊಸ ಮನೆ ತೊಗೊಳ್ಬೋದು ಅಥವಾ ಮನೆ ರಿನೋವೇಷನ್ ಮಾಡ್ಬೋದು, ಹೊಸ ಕಾರ್ ತೊಗೊಳ್ಬೋದು ಅಥವಾ ಕಾರ್ ರಿನೋವೇಷನ್ ಮಾಡ್ಬೋದು, ಇರ್ತಕ್ಕಂಥ ಹಳೆ ಬಟ್ಟೆಗಳೆಲ್ಲ ಚೇಂಜ್ ಮಾಡಿ ಹೊಸ ಬಟ್ಟೆ ತೊಗೊಳ್ತಕ್ಕಂಥದ್ದು, ಅಥವಾ ಇರೋ ಬಟ್ಟೆನೇ ಸ್ವಲ್ಪ ರೀಡೂ ಮಾಡ್ತಕ್ಕಂಥದ್ದು, ಮನೆ ರೀಡೂ ಮಾಡ್ತಕ್ಕಂಥದ್ದು, ಎವ್ರಿಥಿಂಗ್ ರೀಡೂ ಮಾಡ್ತಕ್ಕಂಥದ್ದು ಆಗಸ್ಟಲ್ಲಿ ತೋರಿಸ್ತಾ ಇದೆ. ಹಾಗೆ ಸೆಪ್ಟೆಂಬರಲ್ಲಿ ಎಂಟೈರ್ ವರ್ಷದಲ್ಲಿ ಸೆಪ್ಟೆಂಬರ್ ತುಂಬ ಸ್ಮೂತಾಗಿ, ಜಾಯ್ಫುಲ್ಲಾಗಿ, ಒಂಥರ ವಿಹಾರವಾಗಿ ಅಲ್ಲಿ ಇಲ್ಲಿ ಹೋಗಿ ಎಂಜಾಯ್ ಮಾಡ್ತಕ್ಕಂಥ ಒಂದು ತಿಂಗಳು ಸೆಪ್ಟೆಂಬರಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅಕ್ಟೋಬರಲ್ಲಿ ಎಗೈನ್ ಅಷ್ಟೆಲ್ಲ ಎಂಜಾಯ್ ಮಾಡಿ ಅಕ್ಟೋಬರಲ್ಲಿ ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಒಂದು ನೆಗೆಟಿವಿಟಿ, ನೆಗೆಟಿವ್ ಥಾಟ್ಸು, ಯಾರಾದರೂ ಬಂದು ಏನಾದ್ರು ಒಂದು ಸಮಸ್ಯೆ ಮಾಡಿರ್ತಕ್ಕಂಥದ್ದು, ಸ್ವಲ್ಪ ಟೆನ್ಷನ್ ಟೈಮು ಬರ್ತಕ್ಕಂಥದ್ದು ಅಕ್ಟೋಬರಲ್ಲಿ. ನವಂಬರಲ್ಲಿ ನ್ಯೂ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಕ್ಕಂಥದ್ದು, ಯಾವ್ದಾದ್ರು ಒಂದು FD open ಮಾಡೋದು, ಬ್ಯಾಂಕ್ ಓಪನ್ ಮಾಡೋದು, ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದು, ಅಥವಾ ಹೊಸ ಖಾತೆ ಮಾಡೋದು, ಅಥವಾ ಶೇರ್ಸಲ್ಲಿ ಹಾಕೋದು, ಅಥವಾ ಮ್ಯೂಚುವಲ್ ಫಂಡಲ್ಲಿ ಹಾಕೋದು, ಅಥವಾ ಲೈಫ್ ಇನ್ಶೂರೆನ್ಸಲ್ಲಿ ಹಾಕೋದು, ಇಂಥದ್ದೆಲ್ಲ ನವೆಂಬರಲ್ಲಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಡಿಸೆಂಬರ್ ಹೊತ್ತಿಗೆ ಏನೋ ಒಂದು ಈ ವರ್ಷ ನಾನು ಸ್ವಲ್ಪ ತುಂಬ ಚೆನ್ನಾಗಿ ಅಚೀವ್ ಮಾಡಿದೆ, ಏನೇನೋ ಸಾಧನೆ ಮಾಡಿದೆ, ಯಾವ್ಯಾವುದೋ ರೀತಿಲಿ ತುಂಬ ಒಳ್ಳೆಯ ವಿಚಾರಗಳನ್ನು ನಾನು ಆಲಾದಿಸಿದೆ, ಅದ್ರ ಜೊತೆಗೆ ಅನೇಕ ಜನರನ್ನ ನಾನು ಒಂದು ಒಳ್ಳೆಯ ಸೋಷಿಯಲೈಸ್ ಮಾಡಿಕೊಂಡೆ, ಒಂದು ಸಮಾಜ ಸೇವೆ ಮಾಡಿದೆ, ಅನೇಕ ವಿಚಾರಗಳಲ್ಲಿ ನನಗೆ ತೃಪ್ತಿ ತಂದಿದೆ ಅಂತ ಹೇಳ್ತಕ್ಕಂಥ ಒಂದು ತಿಂಗಳು ಡಿಸೆಂಬರ್ ಆಗ್ತಕ್ಕಂಥದ್ದು. ಇಷ್ಟು 6 ಸೀರೀಸ್ ಅವರು. ಇನ್ನು ಮಿಕ್ಕ ಸೀರೀಸ್ ಅವರು 7, 8, 9 ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಕರೆಗಳನ್ನ ತೊಗೊಂಡೋಗೋಣ. ನಮಸ್ಕಾರ,
ನಮಸ್ತೆ ಗುರುಜಿ.
ಹೇಳಿ
ಸರ್, ನಮಗೆ ಅಂದರೆ ಪ್ರಶ್ನೆಶಾಸ್ತ್ರ ಕೇಳಬೇಕಿತ್ತು.
ಹೇಳಿ. 1 to 249 number ಹೇಳಿ.
47.
47. ಯಾವ ವಿಚಾರದಲ್ಲಿ ನೋಡಲಿ?
ಜಾಬ್ ಸಿಗ್ತಿಲ್ಲ ಗುರುಜಿ, ಒಂದು 4-5 ಮಂತ್ಸಿಂದ ಹುಡುಕ್ತಾ ಇದ್ದೀನಿ. ಸೊ ಯಾವಾಗ ಸಿಗುತ್ತೆ ಅಂತ.
ಓಕೆ, ದಶಾಭುಕ್ತಿಗಳಲ್ಲಿ ಅಂತರ್ಭುಕ್ತಿ ಜಾಬ್ ಕೊಡ್ತಕ್ಕಂಥ ಒಂದು ವಿಚಾರ ನೋಡೋಣ. ಗುರುದಶ, ಶನಿಭುಕ್ತಿ, ಶನಿ ಅಂತರ್ಭುಕ್ತಿನೇ ಇದೆ. ಸೇಮ್ ಭುಕ್ತಿ ಸೇಮ್ ಅಂತರ್ಭುಕ್ತಿ ಸ್ವಲ್ಪ ವೀಕ್ ಆಗಿರ್ತಕ್ಕಂಥದ್ದು. ಇಲ್ಲಿ ಕಾಂಬಿನೇಷನಲ್ಲಿ ನಾವು ಜಾಬ್ ಹಾಕ್ಬಿಟ್ಟು ನೋಡೋಣ. ನಕ್ಷತ್ರದಲ್ಲಿ ಫಸ್ಟ್ ಬರಬೇಕು, ನಕ್ಷತ್ರ ಆದಮೇಲೆ ನಾವು ಸಬ್ಲಾಡ್ ನೋಡ್ತೀವಿ. 12 ಬಂದಿರೋದ್ರಿಂದ ನಿಮಗೆ ಜಾಬ್ ಸಿಗ್ತಕ್ಕಂಥದ್ದು ದೂರದಲ್ಲಿರೋದು ಸಿಗುತ್ತೆ, ನಿಮಗೆ ಹೋಗೋಕ್ಕಾಗದೇ ಇರತಕ್ಕಂಥ ಸ್ಥಳದಲ್ಲಿ ಸಿಗ್ಬೋದು, ಅಥವಾ ನಿಮಗೆ ಇಷ್ಟ ಆಗಿಲ್ಲದೆ ಇರತಕ್ಕಂಥ ಕಂಪ್ನಿಲಿ ಸಿಗೋ ಚಾನ್ಸಸ್ ತೋರಿಸ್ತಾ ಇದೆ ಅಪ್ ಟು ಮೇ. ಕೇಳಿಸ್ತಾ ಇದೆಯಾ?
ಹಾಂ ಗುರುಜಿ.
ನಿಮಗೆ ಇಷ್ಟು ದಿವಸ ನೋಡಿದ್ರಲ್ವಾ, ನಿಮಗೆ ಬಂದಿರೋ ಆಫರ್ಸ್ ಎಲ್ಲ ದೂರ ಇರ್ಬೋದು, ಅಥವಾ ಆ ಕಂಪ್ನಿ ಏನು ಅಷ್ಟೊಂದೇನು ಜೋರಿಲ್ಲ, ಅಷ್ಟೊಂದೇನು ಸ್ಟ್ರಾಂಗ್ ಇಲ್ಲ ಅನ್ನೋ ಕಂಪ್ನಿನೇ ನಿಮ್ಗೆ ಬಂದಿರೋ ಸಾಧ್ಯತೆ ಇದೆ. ಇಲ್ಲ ಅಂದರೆ ಮೇವರೆಗೂ ಇದೇ ರೀತಿ ಬರ್ತಕ್ಕಂಥದ್ದು. ನಿಮಗೆ ಬುಧನಲ್ಲಿ ನೆಕ್ಸ್ಟು ಈ ಅಂತರ್ಭುಕ್ತಿ ಮುಗಿದ ಮೇಲೆ ನೆಕ್ಸ್ಟು ಬುಧನಲ್ಲಿ ಬಂದಾಗ ಆರನೇ ಮನೆ ತೋರಿಸಿರೋದ್ರಿಂದ ನಕ್ಷತ್ರ is the fruit, ಆದರೆ ಅಷ್ಟು ಚೆನ್ನಾಗಿರಲ್ಲ ಮುಂದೆ ಸಿಗೋದು. ಬಟ್ ಮೇ ಆದಮೇಲೆ ಅಂತೂ ಖಂಡಿತ ಸಿಗುತ್ತೆ. ಸದ್ಯಕ್ಕೆ ಕಾಂಪ್ರಮೈಸಲ್ಲಿ ಹೋದರೆ ಮೇ ಒಳಗಡೆ ಕಾಂಪ್ರಮೈಸಿಂಗ್ ಜಾಬ್ ಸಿಗುತ್ತೆ. ಇಷ್ಟವಾಗಿರ್ತಕ್ಕಂಥ ಜಾಬು ಮೇ ಆದಮೇಲೆ ಸಿಗೋದು. ಸೊ ಆ ಒಂದು ಜಾಬ್ ಸಿಗೋಕ್ಕೆ ಸ್ವಲ್ಪ ಬುಧನ ಮಂತ್ರ ಹೇಳ್ಕೊಳ್ಳಿ. ಓಂ ಬುಂ ಬುಧಾಯ ನಮಃ ಅಂತ ಹೇಳ್ಕೊಳ್ಳಿ. ದಾನ ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ಶುಕ್ರನ ಅಂಶ ಸ್ವಲ್ಪ ನೆಗೆಟಿವಿಟಿ ಬಂದಿರತಕ್ಕಂಥದ್ದು, ಸ್ವಲ್ಪ ಮೊಸರನ್ನ ದಾನ ಮಾಡಿ. ಮೇಲಂತೂ ಖಂಡಿತ ಆಗುತ್ತೆ ಮೇ ಜೂನಲ್ಲಿ. ಅದಕ್ಕಿಂತ ಮುಂಚೆ not so great, not so interested ಬರುತ್ತೆ. ನಮಸ್ಕಾರ,
ನಮಸ್ತೆ ಸರ್.
ಹೇಳಿ.
ಹಾಂ ಸರ್, ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಸರ್, ಆರೋಗ್ಯದ ಬಗ್ಗೆ.
ಹೇಳಿ ಹೇಳಿ. ಪ್ರಶ್ನಾಶಾಸ್ತ್ರನ ಜಾತಕನ
ಹಾಂ, ಡೇಟ್ ಆಫ್ ಬರ್ತ್ ಇದೆ ಗುರುಗಳೇ.
ಹೇಳಿ.
ಹಾಂ ಸರ್, 28/9/2020.
ಓಕೆ, ಸಮಯ
ಸಮಯ 12:48 ಸರ್, ಮಧ್ಯಾಹ್ನ.
12,
48.
ಹುಟ್ಟಿದೂರು?
ಧಾರವಾಡ ಜಿಲ್ಲೆ.
28 ಸೆಪ್ಟೆಂಬರ್ 2020.
ಹಾಂ ಗುರುಗಳೇ.
ಸೊ ಇದರ ಪ್ರಕಾರ ಕುಂಭರಾಶಿ, ಧನಿಷ್ಠ ನಕ್ಷತ್ರ, ಮೂರನೇ ಪಾದ.
ಹಾಂ ಗುರುಗಳೇ.
ಸದ್ಯಕ್ಕೆ ಈಗ ಅವ್ರಿಗೆ ಜಸ್ಟ್ 4 ಇಯರ್ಸ್ ಅಲ್ಲನಮ್ಮ?
ಹೌದು ಗುರುಗಳೇ, ಕಣ್ಣಿನ ಸಮಸ್ಯೆ ಆಗ್ತಿದೆ ಗುರುಗಳೇ ಅವನಿಗೆ.
ನೋಡೋಣ.
ಕೂತು ಬಿಡ್ತಾನೆ ಅವನು, ಆಟ ಆಡ್ತಾ ಆಡ್ತಾ ನನ್ಗೆ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಅನ್ಕೊಂಡು ಕೂತ್ ಬಿಡ್ತಾನೆ.
ಓಕೆ, ರಾಹು 6 8 11 ಇರ್ತಕ್ಕಂಥ ನಕ್ಷತ್ರ 4 5 12. ಈ 4 5 12 ನಕ್ಷತ್ರದಲ್ಲಿ ಯಾವ ಗ್ರಹ ತೋರಿಸ್ತಾ ಇದೆ? ಮಂಗಳ ತೋರಿಸ್ತಾ ಇದೆ. ಸ್ವಲ್ಪ ಸಿಕ್ಸ್ತ್ ಕಸ್ಪು ನೋಡೋಣ. ಟೈಮು ಸ್ವಲ್ಪ ಹೆಚ್ಚು ಕಮ್ಮಿ ಕರೆಕ್ಟಾಗಿರೋದ್ರಿಂದ ಸಿಕ್ಸ್ತ್ ಕಸ್ಪು ಓಕೆ. ಶುಕ್ರನ ಎಂಟನೇ ಮನೆ, ಎಂಟನೇ ಮನೆ ಶುಕ್ರ ಗುರುವಿನ ಕಸ್ಪಲ್ಲಿದೆ. ಗುರು ಹೆಲ್ತಲ್ಲಿ ನೋಡೋಣ. ಗುರುನ ನೋಡಿದ್ರೆ ಅಲ್ಲಿ ಸ್ವಲ್ಪ ಯಾವ ಕಾಯಿಲೆ ಬರ್ಬೋದು ಅಂತ ನೋಡೋಣ. Skin problem, stones, urine, thyroid, fat, skin infection, eyes. ಇದರಲ್ಲಿ ಶುಕ್ರ ಎಂಟನೇ ಮನೆ, ಶುಕ್ರ ಎಂಟನೇ ಮನೆ. ಸ್ವಲ್ಪ ಡಯಾಬಿಟೀಸ್ ಏನಾರು ಇದೆಯಾ ಅಂತ ಚೆಕ್ ಮಾಡ್ತೀರಾ? Sugar level
ಹೌದಾ ಗುರುಗಳೇ?
ನನ್ನ ಪ್ರಕಾರ ಸ್ವಲ್ಪ ಶುಗರ್ ಟೆಸ್ಟ್ ಮಾಡಿಸಿ ದಯವಿಟ್ಟು ಇಮಿಡಿಯೇಟಾಗಿ.
ಹಾಂ ಗುರುಗಳೇ.
ಯಾಕಂದರೆ ಹೇಳೋಕ್ಕಾಗಲ್ಲ, ಈಗ ಮಕ್ಕಳಲ್ಲೂ ಬಂದು ಬರುತ್ತಲ್ಲಮ್ಮ.
ಹಾಂ ಗುರುಗಳೇ.
ಸೊ ಇನ್ ಕೇಸ್ ಪ್ರಾಬ್ಲಮ್ ಬಂದರೂ ಕೂಡ ಮೊಸರನ್ನು ದಾನ ಮಾಡಿ ಪ್ರತಿ ಶುಕ್ರವಾರ.
ಹಾಂ. ಹಾಂ ಗುರು.
ಓಕೆ. ಹಾಗೆ ಓಂ ಚಂದ್ರಮಿಲಿ ಸೂರ್ಯಮಿಲಿ ಸ್ವಾಹ, ಇದನ್ನೇ ಯಥೇಚ್ಛವಾಗಿ ಹೇಳಿಸಿ. ಓಂ ಚಂದ್ರಮಿಲಿ ಸೂರ್ಯಮಿಲಿ ಸ್ವಾಹ. ಐದನೇ ಮನೆ ಸ್ವಲ್ಪ ಅಂಡರ್ಗ್ರೌಂಡಲ್ಲಿದೆ, 4, 12 ಇದೆ. ಐದನೇ ಮನೆ ಬರ್ತಾ ಇಲ್ಲ, ಎಲ್ಲೂ ಐದನೇ ಮನೆ ಬರ್ತಾ ಇಲ್ಲ. ಆಮೇಲೆ ಲಗ್ನದಲ್ಲಿ ಒಂದು ಸ್ವಲ್ಪ ನೋಡೋಣ. ಎರಡನೇ ಮನೆಯಲ್ಲಿ ಶನಿ ಇದೆ, 12ನೇ ಮನೇಲಿ ಕೇತು ಇದೆ. ಓಕೆ, ಕೇತು ಮತ್ತು ಶನಿ, ಶನಿ ಸ್ವಂತ ಮನೇಲಿ ರೆಟ್ರೋಗ್ರೇಡ್. ಲೆಫ್ಟ್ ಐಯಲ್ಲಿ ಸ್ವಲ್ಪ ಚೆಕ್ ಮಾಡಿಸಿ. ಲೆಫ್ಟ್ I ಸ್ವಲ್ಪ ಕೇತುವಿನ ಒಂದು ಅಂಶದಲ್ಲಿ ಸ್ವಲ್ಪ ಸಮಸ್ಯೆ, ಯಾಕಂದರೆ ಇದು ಸ್ವಂತ ಗ್ರಹ, ಅಷ್ಟೊಂದು ಪ್ರಾಬ್ಲಮ್ ಮಾಡಲ್ಲ. ಬಲಗಣ್ಣು, ಇದು ಎಡಗಣ್ಣು. ಲೆಫ್ಟ್ I ಸ್ವಲ್ಪ ಟೆಸ್ಟ್ ಮಾಡಿಸಿ, ಅಲ್ಲೇ ಸ್ವಲ್ಪ ಇರುತ್ತೆ. ಗಣಪತಿಯ ಆರಾಧನೆ ಮಾಡಿದ್ರೆ ಸಾಕು. ಮುಂದಿನ ಕರೆಗೋಣ. ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ.
ಸರ್, ನಮ್ಮದು ಮದುವೆನೇ ಆಗಿಲ್ಲ ಸರ್ ಇನ್ನು.
ಮದುವೆ okay, very good sir, very good. ಎಷ್ಟು ಏಜು?
ಸರ್, ನಮಗೆ 32 ವರ್ಷ ಸರ್.
32 ವರ್ಷ. ಮದುವೆನೇ ಆಗಿಲ್ಲ ಅಂತ ಹೇಳಿದ್ರಿ. ಓಕೆ.
ಹ್ಞೂ
ತಂದೆ ತಾಯಿಗಳು ನೋಡಿಲ್ವಾ ಹೆಣ್ಣನ್ನ ಅಥವಾ ಏನು?
ಸರ್, ಮುಂಚೆ ನೋಡಿದ್ರು,
ಮುಂಚೆ ನೋಡಿದ್ರು. ಇವಾಗ ಯಾಕೆ ಸ್ಟಾಪ್ ಮಾಡಿದ್ದಾರೆ?
ನಮ್ಮ ತಂದೆ ಇದ್ದರು. ಇವಾಗ ನಮ್ಮ ತಂದೆಯವರು ಇಲ್ಲ,
ಇಲ್ಲ.
ಯಾವುದೂ ಸೆಟ್ ಆಗ್ತಾ ಇಲ್ಲ ಸರ್.
ಸೆಟ್ ಅಂದರೆ ಏನು ಸರ್? ಯಾವ ಥರ ಸೆಟ್ ಆಗಬೇಕು?
ಮುಂಚೆನೂ ಎರಡು ಜಾತಕ ನೋಡಿದ್ವಿ ಸರ್. ಎಂಗೇಜ್ಮೆಂಟ್ ಆಯಿತು, ಹುಡುಗಿ ಇದಾಗೋದ್ರು ಸರ್.
ಏನಾಗೋಯ್ತಾ ಹುಡುಗಿದು?
ಎಂಗೇಜ್ಮೆಂಟ್ ಆಗಿ ಹುಡುಗಿ ಓಡೋದ್ರು ಸರ್.
ಇಬ್ರು ಹುಡುಗಿರು ಓಡೋದ್ರಾ?
ಹಾಂ, ಒಬ್ಬರು ಓಡೋದ್ರು ಸರ್.
ಒಬ್ರು ಓಡೋದ್ರು. ಎರಡು ಸತಿ ಆಯಿತು ಎಂಗೇಜ್ಮೆಂಟ್ ಅಂದರೆ?
ಒಂದು ಕ್ಯಾನ್ಸಲ್ ಆಗೋಯ್ತು, ಒಂದು ಹುಡುಗಿನೇ ಓಡೋಗ್ಬಿಟ್ರು ಸರ್.
ಹಾಂ ಸರಿ, ನೀವೇ ಹೇಳಿ ಸರ್, ಏನಕ್ಕೆ ಕ್ಯಾನ್ಸಲ್ ಆಯಿತು?
ಎಂಗೇಜ್ಮೆಂಟ್
ಒಂದು ಕ್ಯಾನ್ಸಲ್ ಆಗಿದ್ದು ಏನಕ್ಕೆ, ಒಂದು ಓಡೋಗಿದ್ದು ಏನಕ್ಕೆ?
ಒಂದು ಬೇರೆ ಕಡೆ ಲವ್ ಮಾಡ್ಕೊಂಡಿದ್ರು, ಅವರು ಓಡೋದ್ರು.
ಓಕೆ.
ಇನ್ನೊಂದು ಏನಾಯ್ತು ಅಂತ ಗೊತ್ತಾಗಿಲ್ಲ ಸರ್, ಅದೂ ಇದಾಗಿದೆ, ಓಡೋಗಿರೋದು.
ಇನ್ನೊಬ್ಬರು ಕ್ಯಾನ್ಸಲ್ ಆಗಿ. ಏನು ಕೆಲಸ ಮಾಡ್ತೀರಾ?
ನಾವು ಟೈಲರ್ ಕೆಲಸ ಸರ್,
ಜೆಂಟ್ಸ್ ಟೈಲರಾ, ಲೇಡೀಸ್ ಟೈಲರಾ?
Gents tailor sir.
ಸ್ವಂತ ಮನೆ ಇದೆಯಾ?
ಇಲ್ಲ ಸರ್, ಬಾಡಿಗೆ ಮನೆ. ನಾವು ಸ್ವಂತ ಮನೆ ಒಂದು 3 ತಿಂಗಳಲ್ಲಿ ಕಟ್ತೀವಿ ಸರ್, ಸೈಟ್ ಎಲ್ಲ ಇದೆ.
Very good. ಸರಿ, 1ರಿಂದ 249 ಒಂದು ಸಂಖ್ಯೆ ಹೇಳಿ.
ಒಂದರಿಂದ
249 ಒಂದು ಸಂಖ್ಯೆ ಬೇಗ ಹೇಳಿ.
237 ಸರ್, 137.
137.
ಹಾಂ
ಮ್ಯಾರೇಜ್ ನೋಡೋಣ.
ಫಸ್ಟು ಮದುವೆ ಯೋಗ ಇದರಲ್ಲಿ ಎಸ್ ಅಂತ ನೋಡೋಣ. 5 4. ಸರ್ ನೀವೇ ಸೆಲೆಕ್ಟ್ ಮಾಡಬೇಕು, ಆ ಕಡೆಯಿಂದ ಯಾರೂ ಸೆಲೆಕ್ಷನ್ ಬರೋದಿಲ್ಲ ನಿಮ್ಮ ಹಾರಸ್ಕೋಪಲ್ಲಿ. Fifth house is you only have to select.
ಹ್ಞೂ.
ನೀವೇ ಹೋಗಿ ಹುಡುಕಿ ಮಾಡ್ಕೋತೀನಿ ಅಂತ ಬರಬೇಕು, ಅವರಾಗ ಅವರು ಮುಂದೆ ಬರೋಲ್ಲ.
ಹ್ಞೂ.
4 ಅಂತ ಬಂದಾಗ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗುತ್ತೆ. ದಯವಿಟ್ಟು ಎಂಗೇಜ್ಮೆಂಟ್ಗೆ ಹೋಗ್ಬಿಡಿ, ಡೈರೆಕ್ಟ್ ಮ್ಯಾರೇಜ್ಗೆ ಹೋಗಿ.
ಹ್ಞೂ, ಓಕೆ ಸರ್.
ಇಲ್ಲಿ 2ನೇ ಮನೆ, 9ನೇ ಮನೆ, 11ನೇ ಮನೆ ಬಂದಿರೋದ್ರಿಂದ, ರೆಟ್ರೋಗ್ರೇಡ್ ಆಗಿರೋದ್ರಿಂದ ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಆಮೇಲೆ ಮದುವೆ ಆಗ್ತೀರಾ. ಸದ್ಯಕ್ಕೆ ಗುರುದಶ 38ವರೆಗೂ ಪ್ರಶ್ನೆ ಕೇಳಿರೋದ್ರಿಂದ ಭುಕ್ತಿಯಲ್ಲಿ 8 ಶನಿ, ಶನಿ ಆದಮೇಲೆ ಬುಧ, ಬುಧನಲ್ಲಿ ಯಾಕೋ ಮದುವೆ ತೋರಿಸ್ತಾ ಇದೆ. ಗುರು ಮತ್ತು ಬುಧ 2027ಕ್ಕೆ ತೋರಿಸ್ತಾ ಇದೆಯಲ್ಲಪ್ಪ. ಅಂತರ್ಭುಕ್ತಿ ನೋಡಿದಾಗ ಮುಂದಿನ ವರ್ಷ ಏಪ್ರಿಲಿಂದ ಆಗಸ್ಟ್ ಒಳಗಡೆ, ಮುಂದಿನ ವರ್ಷ ಏಪ್ರಿಲಿಂದ ಆಗಸ್ಟ್ ಒಳಗಡೆ ಒಂದು ಚಾನ್ಸ್ ಸಿಗುತ್ತೆ. ಅದು ಬಿಟ್ಟರೆ ಅಕ್ಟೋಬರಿಂದ ಮಾರ್ಚು, ಇವೆರಡು ಚಾನ್ಸ್ ಬಿಟ್ಟರೆ ಅಂತರ್ಭುಕ್ತಿಲಿ ನೆಕ್ಸ್ಟ್ ಫ್ಯೂಚರಲ್ಲಿ 27ಗೆ ಮ್ಯಾರೇಜು, ಅದಕ್ಕಿಂತ ಮುಂಚೆ ಇಲ್ಲ. 27 ಜೂನ್ ಆದಮೇಲೆ ಅದೊಂದು ಎರಡು ಟೈಮಿಂಗ್ ಕೊಟ್ಟಿದ್ದೀವಲ್ಲ, ಆ ಟೈಮಲ್ಲಿ ಫೈನಲೈಸ್ ಮಾಡ್ಕೊಳ್ಳಿ. ಮತ್ತು ಜಾತಕ ಬಂದಿಲ್ಲ, ಕುಂಡಲಿ ಬಂದಿಲ್ಲ, ಅವ್ರು ಯಾರೋ ಹಿಂಗಂದ್ರು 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 ಅಂದರೆ ಹೋಯ್ತು. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ. ನಮಸ್ಕಾರ.
ಹಲೋ,
ಹಾಂ ಹೇಳಿ.
ನಮಸ್ತೆ ಸರ್.
ಹಾಂ ಹೇಳಿ.
ಸರ್, ಮೊಮ್ಮಗನ ಬಗ್ಗೆ ಕೇಳ್ಬೇಕು ಸರ್.
ಮೊಮ್ಮಗ?
ಹಾಂ.
ಹಾಂ, ಏನು ಕೇಳಬೇಕು?
ಅವನು ಒಂದು ಸ್ವಲ್ಪ ಮಂಕ್ನಂಗೆ ಓದಲ್ಲ, ಹೇಳಿದ ಮಾತು ಕೇಳಲ್ಲ, ಹಠ ಮಾಡ್ತಾನೆ ಸರ್.
ಅವರಮ್ಮ ಎಲ್ಲಿದ್ದಾರೆ?
ಅವರಮ್ಮ ಪಾಂಡವಪುರದಲ್ಲಿ ಅವರೆ ಸರ್.
ನಿಮ್ಮ ಹತ್ರ ಬಿಟ್ಟು ಹೋಗಿದ್ದಾರಾ?
ಇಲ್ಲ, ಅಲ್ಲಿ ಅಮ್ಮನ ಹತ್ರನೇ ಇರೋದು. ಸರಿಯಾಗಿ ಹೇಳಿದ ಮಾತನ್ನೇ ಕೇಳಲ್ಲ, ಓದಲ್ಲ, ಹಠ.
ಏನು ಓದ್ತಾ ಇದ್ದಾರೆ?
ಅವನು 4ನೇ ಕ್ಲಾಸು ಸರ್.
4ನೇ ಕ್ಲಾಸು.
ಹಾಂ.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ.
14/7/2015.
14/7. ಸಮಯ?
ಸಮಯ 9:35 ರಾತ್ರಿ.
ಹುಟ್ಟಿದೂರು?
ಮೈಸೂರು ಸರ್.
ಸೊ ಇವರು ಹುಟ್ಟಿರ್ತಕ್ಕಂಥದ್ದು ಮಿಥುನ ರಾಶಿ, ಆರ್ದ್ರ ನಕ್ಷತ್ರ, 2ನೇ ಪಾದ.
ಹಾಂ, ಸರಿ ಸರ್.
ಸದ್ಯಕ್ಕೆ ರಾಹು ದಶೆ ಎಂಡ್ ಆಗ್ತಾ ಇದೆ 27ಕ್ಕೆ. ರಾಹುವಿನ ಕಾಂಬಿನೇಷನ್ ನೋಡೋಣ. 4 6 4 6 ರೆಟ್ರೋಗ್ರೇಡ್. ರಾಹು ಆದಮೇಲೆ ಗುರು ಬರ್ತಾನೆ. 1 2 6 11 ಕೇತುವಿನ ನಕ್ಷತ್ರದಲ್ಲಿ. 3 8 10 3 8 ಸ್ವಲ್ಪ ಅಷ್ಟೊಂದೇನು ಮೇಜರ್ ಹಠ ಏನಿಲ್ಲ, ಓದ್ತಾರೆ. 3 8 ಸ್ವಲ್ಪ ಯಾವಾಗಲೂ ಹಠದ ಕಾಂಬಿನೇಷನ್ ಅಂತ ಹೇಳ್ತಾ ಇರ್ತೀವಿ ನಾವು ಎಜುಕೇಷನಲ್ಲಿ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಅವ್ರ ಹೆಸರಲ್ಲಿ ದಾನ ಮಾಡ್ತಾ ಬಂದರೆ ಒಳ್ಳೆಯದಾಗತ್ತೆ. ಎರಡು ಮುಖದ ರುದ್ರಾಕ್ಷಿ ಹಾಕಿದ್ರೆ ಸಮಾಧಾನವಾಗಿರ್ತಾರೆ. ಒಂದು ಆರೆಂಜ್ ಕಲರ್ ದಾರ ಸೊಂಟಕ್ಕೆ ಕಟ್ಟಕ್ಕೆ ಸಜೆಸ್ಟ್ ಮಾಡ್ತೀನಿ. ಆರೆಂಜ್ ಕಲರ್ ದಾರ ಸೊಂಟಕ್ಕೆ ಕಟ್ಟಿ ಖಂಡಿತ ಸ್ವಲ್ಪ ಮಟ್ಟಿಗೆ ಬರುತ್ತೆ. ಅಷ್ಟೊಂದೇನು ಹಠ ಅನ್ನೋ ಥರ ಏನಿಲ್ಲ, ಯಾಕಂದರೆ ನಮಗೆ ಪೇರೆಂಟ್ಸ್ಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ, ಹಿಂಗಿರ್ಬೇಕು ಹಂಗಿರಬೇಕು ಅಂತ.
ಸೊ ಎಕ್ಸ್ಪೆಕ್ಟೇಷನ್ನು ಹೆಂಗೆ ಅಂತಂದರೆ, ಬಂದಿರತಕ್ಕಂಥ ಮಕ್ಕಳು ಇವಾಗ ಹೆಂಗಿರಬೇಕು ಅಂದರೆ ರೋಬಾಟ್ ಇದ್ದಂಗೆ ಇರಬೇಕು. ರೋಬಾಟ್ ಸೈಲೆಂಟಾಗಿರಬೇಕು. ಓದಿದ ತಕ್ಷಣ ಓದ್ಬಿಡ್ಬೇಕು, ಆಟಕ್ಕೆ ಹೋಗಿದ ತಕ್ಷಣ ಎಲ್ಲ ಬಿಸಾಕ ಆಟಕ್ಕೆ ಹೋಗ್ಬಿಡ್ಬೇಕು. ಆಟ ಆಗಿ ಮುಗಿಸ್ಕೊಂಡು ಟಕ್ ಅಂತ ವಾಪಸ್ ಬಂದರೆ ಟಕ್ ಅಂತ ವಾಪಸ್ ಮಾಡಬೇಕು. ಕೈಕಾಲು ತೊಳ್ಕೊಂಡು ದೇವ್ರ ಪೂಜೆ ಮಾಡಿ ಟಕ್ ಅಂತ ಮಾಡಬೇಕು. ಎಲ್ಲ ರೋಬಾಟಿಕ್ ಆಗಿಬಿಡ್ಬೇಕು. ಇವತ್ತಿನ ದಿವಸ ಇರ್ತಕ್ಕಂಥ ಮೊಬೈಲ್ ಎಕ್ಸ್ಪೋಜರು, ಎಷ್ಟೊಂದು ಎಕ್ಸ್ಪೋಜರ್ಗೆ ಮಾನಸಿಕವಾಗಿ ಸ್ವಲ್ಪ ವೇವ್ ಲೆಂತು ಸ್ವಲ್ಪ ಚೇಂಜ್ ಆಗ್ತಾಯಿದೆ. ಹಠ ಬರ್ತಕ್ಕಂಥದ್ದು ಅನೇಕ ಕಾರಣ ಇರ್ಬೋದು. ಫ್ಯಾಮ್ಲಿನೂ ನೋಡ್ಕೊಳ್ಳಿ, ಅಲ್ಲೇನಾದ್ರು ಹಸ್ಬೆಂಡ್ ಆ್ಯಂಡ್ ವೈಫ್ ಜಗಳ ಆಡ್ತಾರ ನೋಡ್ಕೊಳ್ಳಿ. ಇವೆಲ್ಲ ಸೋಷಿಯಲ್ ಕಾಸ್ನ ನಾವು ಕಂಡುಹಿಡಿಯಲ್ಲ, ಎಲ್ಲನೂ ಜಾತಕಕ್ಕೆ ಹಾಕಿದಾಗ ಕಷ್ಟ ಆಗುತ್ತೆ ಫ್ಯಾಮ್ಲೀಸು. ಅದೇನೋ ಹೇಳ್ತಾರಲ್ಲ, ಎಲ್ಲದಕ್ಕೂ ಕಾರಣ ಇವರು ಅಂತ ಹೇಳ್ತಾರಲ್ಲ, ಶ್ರೀಮನ್ ನಾರಾಯಣ ಅಂತ, ಹಂಗಲ್ಲ. ದಯಮಾಡಿ ಜಾತಕದಲ್ಲಿ ಒಂದು ಲೆವೆಲ್ ಆದರೆ ಸಾಮಾಜಿಕವಾಗೂ ಫ್ಯಾಮಿಲಿ ವೈಸ್ ಹೇಗೆ ಅಂತ ನಾವು ನೋಡಿಕೊಂಡು ಅರ್ಥ ಮಾಡಿಕೊಂಡು ಅದನ್ನು ಇನ್ಕ್ಲೂಡ್ ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ. jyothishya ಕಲೀರಿ. 106ನೇ ಬ್ಯಾಚ್ ಬರ್ತಾಯಿದೆ. ಕಲಿತಾಗ ನಿಮಗೆ ಇದು ಪ್ರಾಬ್ಲಮ್ಮ, ಫ್ಯಾಮಿಲಿ ಪ್ರಾಬ್ಲಮ್ಮ, ಎಲ್ಲಿ ನಾವು ಸರಿ ಮಾಡ್ಕೋಬೇಕು, ಮಕ್ಕಳನ್ನ ಹೇಗೆ ಇದು ಮಾಡಬೇಕು, ಖಂಡಿತ ಒಳ್ಳೆಯದಾಗುತ್ತೆ. ಸರ್ವೇ ಜನ ಸುಖಿನೋ ಭವಂತು.